Daroji Dabhol ಬಂದರಿಗೆ ಬರ್ತಾನೆ. ಬಂದ ಮೇಲೆ ಅಲ್ಲಿ ಬ್ರಿಟಿಷರು ಏನು ಮಾಡ್ತಾರೆ, ಈ ಅಫ್ಜಲ್ ಖಾನನಿಗೆ ಸೇರಿರ್ತಕ್ಕಂಥ ಅಪಾರವಾದ ಸಂಪತ್ತು ಹೊಂದಿರತಕ್ಕಂಥ ಹಡಗನ್ನು ಏನು ಮಾಡ್ತಾರೆ ಅವರು, ಮುಚ್ಚಿಡ್ತಾರೆ, ಅವನಿಗೆ ಗೊತ್ತಾಗಬಾರ್ದು ಅಂತ ತಮ್ಮ ವಶದೊಳಗಡೆ ಇಟ್ಕೋತಾರೆ. ಬಟ್ ಬಿಡಂಗಿಲ್ಲ ಯಾರು, ದರೋಜಿ. ಅದನ್ನು ಅಲ್ಲಿ ಎನ್ಕ್ವೈರಿ ಮಾಡಿ ತೆಗಿತಾನೆ, ಗೊತ್ತಾಗ್ತದೆ ಅವನಿಗೆ. ಎಲ್ಲಪ್ಪ ಅಂತಂದ್ರೆ ಬ್ರಿಟಿಷರು ಏನು ಮಾಡ್ಯಾರ, ತಮ್ಮ ಪ್ರಮುಖ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿರ್ತಕ್ಕಂಥ ರಾಜಾಪುರಕ್ಕೆ ಆ ಹಡಗನ್ನು ಶಿಫ್ಟ್ ಮಾಡ್ಯಾರ ಅನ್ನೋ ಸುದ್ದಿ ಯಾರಿಗೆ, ದರೋಜಿಗೆ ಗೊತ್ತಾಗ್ತದೆ. ಮತ್ತು ಇಮಿಡಿಯೇಟ್ ಅಲರ್ಟ್ ಆಗ್ತಾನೆ. ಇಲ್ಲ ಅಲರ್ಟ್ ಆಗಿ ಎಲ್ಲಿಗೆ ಬರ್ತಾನವ, ರಾಜಾಪುರಕ್ಕೆ ಬರ್ತಾನೆ. ರಾಜಾಪುರಕ್ಕೆ ಬರ್ಲಿಕತ್ತಾನ ದರೋಜಿ ಅನ್ನೋ ಸುದ್ದಿಯನ್ನು ಕೇಳಿ ಬ್ರಿಟಿಷರು ಮತ್ತೇನು ಮಾಡ್ತಾರೆ, ಆ ಹಡಗನ್ನು ಕಣ್ಮರೆ ಮಾಡ್ತಾರೆ, ಗೊತ್ತಾಗಬಾರ್ದು ಅಂತ. ತಲೆ ಕೆಟ್ಟ ಹೋಗ್ಬಿಡ್ತದೆ ಅವನಿಗೆ ದರೋಜಿ. ಏನು ಮಾಡ್ತಾನಪ್ಪ ಅಂತಂದ್ರೆ, ಅವನು ಈಸ್ಟ್ ಇಂಡಿಯಾ ಕಂಪನಿಯ ಪ್ರಮುಖನಾಗಿರ್ತಕ್ಕಂಥ ಹೆನ್ರಿ ರೆವಿಂಗ್ಟನ್ ಅನ್ನುವಂಥ ಒಬ್ಬ ಪ್ರಮುಖ, ಅವನಿಗೆ ಹೋಗಿ ವಿಚಾರ ವಿಚಾರ ಮಾಡ್ತಾನ. ವಿಚಾರ ಮಾಡಿದಾಗ ಅವನು ಹೆನ್ರಿ ರೆವಿಂಗ್ಟನ್ ಏನು ಮಾಡ್ತಾನ, ನಾನು ಒಬ್ಬ ವ್ಯಾಪಾರಸ್ಥ, ರಾಜಕಾರಣಕ್ಕೂ ನಮಗೂ ಸಂಬಂಧ ಇಲ್ಲ, ಅದೆಲ್ಲಿ ಹೋಗೋದು ನನಗೆ ಗೊತ್ತಿಲ್ಲ ಹಡಗು ಅಂತ ಜಾರ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಈಗ ದರೋಜಿಯ ಪಿತ್ತು ನೆತ್ತಿಗೆ ಇರ್ತದೆ, ಅವ್ನು ತಲೆ ಕೆಟ್ಟೋಗ್ಬಿಡ್ತಾವ, ಅವ್ನು ಪಿತ್ತು ನೆತ್ತಿಗೆ ಇರ್ಬಿಡ್ತದೆ ಅವ್ನಿಗೆ. ಏನು ಮಾಡ್ತಾನವ, ಹೆಂಗೂ ಅಲ್ಲಿ ಎಲ್ಲಿರ್ತಾನವ ಈಗ ಪ್ರಮುಖ ಕೇಂದ್ರ ಬ್ರಿಟಿಷರದು ವ್ಯಾಪಾರ ವ್ಯಾಪಾರದ ಪ್ರಮುಖ ಕೇಂದ್ರ ರಾಜಾಪುರದೊಳಗಿರ್ತಾನ. ಏನೂ ಮಾಡಂಗಿಲ್ಲ ಅವ, ತಲೆ ಕೆಟ್ಟು ಆ ಬ್ರಿಟಿಷರ ಪ್ರಮುಖ ವ್ಯಾಪಾರ ಕೇಂದ್ರಗಳೇನಿರ್ತಾವಲ್ಲ, ಮಳಿಗೆಗಳನ್ನ ಎಲ್ಲ ವಶಪಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಬ್ರಿಟಿಷರಿಗೆ ಸಣ್ಣಾಗಿ ಟಾಕಿ ಢೀಲಾಗಲಿಕ್ಕೆ ಶುರು ಆಗ್ತದೆ. ಅಷ್ಟೇ ಅಷ್ಟಕ್ಕೆ ಬಿಡಂಗಿಲ್ಲ ಅವ, ಎಲ್ಲ ಪ್ರಮುಖ ಮಳಿಗೆ ಏನಿರ್ತಾವಲ್ರಿ ಅವು ವ್ಯಾಪಾರದ ಕೇಂದ್ರಗಳು, ಅವುಗಳನ್ನೆಲ್ಲ ತನ್ನ ವಶಕ್ಕೆ, ಸ್ವರಾಜ್ಯದ ವಶಕ್ಕೆ ತಗೊಳ್ತಾ ತಗೊಳ್ತಾ ಏನು ಮಾಡ್ತಾನೆ, ಒಬ್ಬ ಬ್ರಿಟಿಷ್ ಪ್ರಜೆ ಫಿಲಿಪ್ ಗಿಫರ್ಡ್ ಅನ್ನೋ ಒಬ್ಬ ಬ್ರಿಟಿಷ್ನನ್ನು ಅರೆಸ್ಟ್ ಮಾಡ್ತಾನೆ. ಅವನನ್ನು ಬಂಧನದೊಳಗೆ ಇಟ್ಕೋತಾನೆ. ಯಾರು? ಫಿಲಿಪ್ ಗಿಫರ್ಡ್ ಅನ್ನೋ ಒಬ್ಬ ಬ್ರಿಟಿಷ್ ವ್ಯಕ್ತಿಯನ್ನು ಬಂಧನದೊಳಗೆ ಇಟ್ಕೋತಾನೆ. ಈಗ ಬ್ರಿಟಿಷರಿಗೆ ಅರ್ಥ ಆಗ್ತದೆ, ಓಹೋ ಇನ್ನು ಆಗಂಗಿಲ್ಲ, ಇನ್ನು ಇವನು ಎದುರಾಕೊಂಡ್ರೆ ಇರೋ ಬರೋದನ್ನೆಲ್ಲ ಕಳ್ಕೋಬೇಕಾಗ್ತದೆ ನಾವು ಅಂಥೇಳಿ ಏನು ಮಾಡ್ತಾರೋ ರಬ ರಪ ರಪ ಅಂತ ಈ ಅಫ್ಜಲ್ ಖಾನನ ಹಡಗಿನಲ್ಲಿರ್ತಕ್ಕಂತಹ ಸಂಪತ್ತನ್ನೆಲ್ಲ ತಂದು ಈ ದರೋಜಿ ಮುಂದೆ ಸುರಿತಾರೆ. ಸುರಿದು ರಿಕ್ವೆಸ್ಟ್ ಮಾಡ್ಕೋತಾರೆ ಫಿಲಿಪ್ ಗಿಫರ್ಡ್ನನ್ನು ಬಿಟ್ಬಿಡು ಅಂತ. ಸುತ್ತಾರಾಮ್ ಬಿಡಂಗಿಲ್ಲ ಅಂತಾನ್ರಿ ಅವ ದರೋಜಿ. ಯಾಕಂತಂದ್ರೆ ಅಷ್ಟಿಷ್ಟು ಕಾಟ ಕೊಟ್ಟಿದ್ದಲ್ಲ ಇವರು, ಅವರ ಮೋಸ ನಯವಂಚನೆ ಆ ಕಪಟತನಕ್ಕೆ ಅವ್ನು ರೋಷ ಹೋಗ್ಬಿಟ್ಟಿರ್ತಾನಲ್ಲ, ಬಿಡ್ಲಿಕ್ಕೆ ಚಾನ್ಸೇ ಇಲ್ಲ. ಭಾಳ ರಿಕ್ವೆಸ್ಟ್ ಮಾಡ್ಕೋತಾರ ಅವ್ರು, ಇರೋ ಬರೋ ಸಂಪತ್ತನ್ನೆಲ್ಲ ಕೊಡ್ತಾರ, ಅಂದ್ರೂ ಬಿಡಂಗಿಲ್ಲ ಅವ ದರೋಜಿ, ಆಗಂಗಿಲ್ಲ ಅಂತ ಹೇಳ್ತಾನೆ. ಬೇರೆ ಆಪ್ಷನ್ ಇಲ್ಲದೆ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಆಫರ್ ಕೊಡ್ತಾರೆ ದರೋಜಿಗೆ. ಏನಂತಂದರೆ ಈ ಜಂಜೀರ್ ಕೋಟೆ ಇರ್ತದೆ, ಆ ಜಂಜೀರ ಕೋಟೆಯಲ್ಲಿ ಸಿದ್ಧಿ ಅನ್ನುವ ಒಬ್ಬ ಸಿದ್ಧಿ ಅನ್ನುವ ಒಬ್ಬ ಸರ್ದಾರ ಇರ್ತಾನೆ.
ಆ ಜಂಜೀರ ಕೋಟೆದ ಮೇಲೆ ನೀವು ಯುದ್ಧ ಸಾರ್ಲಿಕ್ಕೆ ಹೋದಾಗ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಒಂದು ಮನಗಂಡ ಆಫರ್ನ ದರೋಜಿಗೆ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿದವರು ಕೊಡ್ತಾರೆ. ದರೋಜಿಗೆ ಮನಸ್ಸಿನೊಳಗೆ ಮಂಡಿಗೆ ತಿಂದಷ್ಟು ಖುಷಿ ಆಗ್ತದೆ, ಕಣ್ಣು ಸೂಕ್ಷ್ಮ ಆಗ್ತದೆ. ಆ ಜಂಜೀರ ಕೋಟೆ ಮೇಲೆ ಏನು ಸಪೋರ್ಟ್ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ಈ ಬ್ರಿಟಿಷ್ ವ್ಯಕ್ತಿನೇನು ಬಂಧನದೊಳಗೆ ಇಟ್ಕೊಂಡಿರ್ತಾನೆ ನೋಡಿ, ಫಿಲಿಪ್ ಗೀಫರ್ಡ್, ಅವನನ್ನು ದರೋಜಿ ಬಿಡುಗಡೆ ಮಾಡಂಗಿಲ್ಲ. ಏನು ಮಾಡ್ತಾನವ ಅಂತಂದ್ರೆ, ಇದನ್ನೆಲ್ಲಾನು ನಾನು ನಮ್ಮ ಶಿವಾಜಿ ಮಹಾರಾಜರ ಹತ್ರ ಹೇಳ್ತೀನಿ, ಅವ್ರು ಹೆಂಗೆ ಹೇಳ್ತಾರೋ ಹಾಗೆ ಅಂತ ಹೇಳಿ ಶಿವಾಜಿ ಮಹಾರಾಜರಂತೆಕ ಬರ್ತಾನೆ ದರೋಜಿ. ಬಂದು ಅಲ್ಲಿ ಬ್ರಿಟಿಷರು ನಡೆದಿರ್ತಕ್ಕಂಥ ಸಂಘರ್ಷ, ಅಲ್ಲಿ ಏನೇನು ಆಯ್ತಲ್ಲ ಅದನ್ನೆಲ್ಲಾನು ಮಾತುಕತೆ ಎಲ್ಲನೂ ವಿವರಿಸ್ತಾನೆ. ಶಿವಾಜಿ ಮಹಾರಾಜರಿಗೆ ದರೋಜಿಯ ಚಾಣಾಕ್ಷತೆ ಕಂಡು ಭಾಳ ಖುಷಿ ಆಗ್ತಾರೆ, ಶಬಾಷ್ ಅಂತಾರೆ ಅವ್ರು. ಅವ್ರು ಹೇಳ್ತಾರೆ, ಜಂಜೀರ್ ಕೋಟೆ ಮೇಲೆ ಏನು ನೀವು ಯುದ್ಧ ಮಾಡ್ಲಿಕ್ಕೆ ಹೋದಾಗ ಬ್ರಿಟಿಷರು ಸಪೋರ್ಟ್ ಮಾಡ್ತೀನಿ ಅಂದಾರಲ್ಲ, ಆ ಒಪ್ಪಂದಕ್ಕೆ ನೀವು ಸೈನ್ ಮಾಡಿಕೊಂಡು ಆ ಫಿಲಿಪ್ ಗಿಫರ್ಡ್ ಅನ್ನೋ ವ್ಯಕ್ತಿನ ನೀವು ಬಿಟ್ಟುಬಿಡ್ರಿ ಅಂತ ಶಿವಾಜಿ ಮಹಾರಾಜರು ದರೋಜಿಗೆ ಹೇಳ್ತಾರೆ. ಸೊ ಪ್ರಭುಗಳು ಹೇಳ್ದಂಗೆ, ಮಹಾರಾಜರು ಶಿವಾಜಿ ಮಹಾರಾಜರು ಹೇಳ್ದಂಗೆ ಆ ಫಿಲಿಪ್ ಗಿಫರ್ಡ್ನನ್ನು ದರೋಜಿ ಬಿಡ್ತಾನೆ. ಇನ್ನು ಈ ಕಡೆ ಸ್ವಲ್ಪ ಇಲ್ಲಿ ಮಿರಜ್ ಕಡೆ ಬರೋಣ. ಈ ನೇತಾಜಿ ಪಾಲ್ಕರು ಪಠಾಣರ ದೈತ್ಯ ಸೈನ್ಯವನ್ನು ಸೋಲಿಸಿ ಆದಮೇಲೆ ನಮ್ಮ ಶಿವಾಜಿ ಮಹಾರಾಜರು ಕೊಲ್ಲಾಪುರಕ್ಕೆ ಹೋಗ್ತಾರೆ. ಆಮೇಲೆ ನೇತಾಜಿ ಪಾಲ್ಕರು ಸ್ವರಾಜ್ಯದ ಸೇನಾಪತಿ, ಸ್ವರಾಜ್ಯ ಸಾರಿ ಸ್ವರಾಜ್ಯದ ಸೇನಾಪತಿ ನೇತಾಜಿ ಪಾಲ್ಕರ್ನ ನಮ್ಮ ಶಿವಾಜಿ ಮಹಾರಾಜರಲ್ಲಿ ಮಿರಜ್ ಕೋಟೆ ಮೇಲೆ ಮುತ್ತಿಗೆ ಹಾಕುವಂತ ಕಳಿಸಿರ್ತಾರೆ ನೋಡ್ರಿ. ಬಟ್ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಆ ಮಿರಜ್ ಕೋಟೆ ಸುಲಭವಾಗಿ ಸ್ವರಾಜ್ಯದ ವಶ ಆಗುವ ಯಾವುದೇ ಲಕ್ಷಣ ಕಾಣಂಗಿಲ್ಲ. ಸೊ ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಖುದ್ದಾಗಿ ಮಿರಜ್ ಕೋಟೆಗೆ ಹೋಗ್ತಾರೆ. ಹೋಗಿ ನೇತಾಜಿ ಪಾಲ್ಕರ್ನನ್ನು ಉತ್ತರ ಕರ್ನಾಟಕದ ಯಾವುದು ಗೋಕಾಕ ಮತ್ತು ಹುಕ್ಕೇರಿ ಕಡೆ, ಗೋಕಾಕ್ ಮತ್ತು ಹುಕ್ಕೇರಿ ಕಡೆ ಅವನನ್ನು ಕಳಿಸಿ ಆ ಮುತ್ತಿಗೆಯನ್ನು ಯಾವುದು ಮಿರಜ್ ಕೋಟೆಯ ಮೇಲೆ ಅಟ್ಯಾಕ್ ಏನು ಮಾಡಿರ್ತಾರಲ್ಲ ಅದನ್ನು ಶಿವಾಜಿ ಮಹಾರಾಜರು ಮುಂದುವರೆಸ್ತಾರೆ. ಇನ್ನು ಬಿಜಾಪುರ ಕಡೆ ಈ ಅಫ್ಜಲ್ ಖಾನ್ ಮಗ ಫಾಜಲ್ ಖಾನ ಮತ್ತು ಯಾರು ರುಸ್ತುಂ ಜಮಾನ ಬಿಜಾಪುರ್ನ ಬಂದು ತಲುಪ್ತಾರೆ. ಅವರ ಪರಿಸ್ಥಿತಿಯನ್ನು ನೋಡಿ ಸುಲ್ತಾನ ಮತ್ತು ಬಡಿಯಾ ಬೇಗಮ್ಮ ಏನು ಕೇಳಲಿಕ್ಕೆ ಹೋಗಲ್ರಿ, ಗೊತ್ತಾಗೋಗ್ಬಿಡ್ತದ್ರಿ. ಅಪಾರವಾದ ದೈತ್ಯ ಪಠಾಣ ಸೈನ್ಯನು ಶಿವಾಜಿ ಕಾಫಿರ ಧೂಳಿಪಟ ಮಾಡ್ಯಾನ ಅನ್ನೋದು ಅವ್ರಿಗೆ ಗೊತ್ತಾಗೋಗ್ಬಿಡ್ತದೆ. ಸುಲ್ತಾನನಿಗೆ ಚಿಂತೆ ಆಗ್ಬಿಡ್ತದೆ. ಯಾಕಪ್ಪ ಅಂತಂದ್ರೆ ಎಂತಿಂಥ ಬಲಿಷ್ಠ ಸೈನ್ಯ ಕೊಟ್ಟರು ಈ ಥರ ಆಗ್ಲಿಕ್ಕತ್ತದಲ್ಲ, ಹಿಂಗಾದ್ರೆ ಹೆಂಗೆ ಪರಿಸ್ಥಿತಿ? ಹಗಲ ರಾತ್ರಿ ಅವನಿಗೆ ಅದೇ ಚಿಂತೆ ಆಗ್ತದೆ, ನಿದ್ದೆನೇ ಬರಂಗಿಲ್ಲ. ಅವನು ಹೆಂಗೆ ಆ ಕಾಫಿರ್ನ ಹೆಡೆಮುರಿ ಕಟ್ಟೋದು ಹೆಂಗೆ ಅಂತ ವಿಚಾರ ಮಾಡ್ತಾನೆ. ಯಾಕಪ್ಪ ಅಂತಂದರೆ ಹೀಗೆ ಬಿಜಾಪುರದ ಎಲ್ಲ ಒಂದೊಂದು ಕೋಟೆ ಕೊತ್ತಲೆಗಳು ಸ್ವರಾಜ್ಯದ ವಶ ಆಗ್ತಾ ಇರ್ತಾವೆ. ಅದೇ ವಿಚಾರ ಮಾಡ್ತಾನೆ ನಾವು, ಇನ್ನೂ ಸ್ವಲ್ಪ ದಿವಸ ನಾನು ಹಿಂಗೆ ಕೂತೆ ಅಂತಂದ್ರೆ ಇಡೀ ಸುಲ್ತಾನ್ ಸಾಮ್ರಾಜ್ಯ ಕಣ್ಮರೆ ಆಗ್ತದ, ಹೇಳಿ ಹೆಸರಿಲ್ದಂಗೆ ಆಗ್ತದ ಅಂತ ಅವನಿಗೆ ಅದೊಂದು ಟೆನ್ಷನ್ನು ಭಾಳ ಆಗ್ತದೆ ರೀ. ಅವನು ವಿಚಾರ ಮಾಡ್ತಾನೆ, ಇನ್ನು ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಯಾಕಂತಂದ್ರೆ ಪದೇ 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 ಎಡವಿರ್ತಾನೆ ನೋಡ್ರಿ ಅವ. ವಿಚಾರ ಮಾಡ್ಕೊತ ಬರ್ತಾನೆ ಅವ. ಮತ್ತದೇ ಇವನಿಗೆ ಫತೇ ಖಾನನ್ನ ಕೊಟ್ಟು ಕಳಿಸಿರ್ತಾನೆ ನೋಡ್ರಿ ಪುದ ಪುರಂದರಗಡದೊಳಗಡೆ ಶಿವಾಜಿ ಮಹಾರಾಜ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ. ಅವಾಗ ಎಷ್ಟು ಕೇವಲ ಒಂದು ಸಾವಿರ ಸೈನಿಕರನ್ನ ಇಟ್ಕೊಂಡು ಹದಿನೈದು ಸಾವಿರ ಫತೇ ಖಾನ್ನ ಸೈನ್ಯನ ಧೂಳಿಪಟ ಮಾಡಿರ್ತಾರೆ ಶಿವಾಜಿ ಮಹಾರಾಜರು. ಅದು ನೆನಪು ಮಾಡ್ಕೊತಾನೆ. ಆಮೇಲೆ ಅಫ್ಜಲ್ ಖಾನನ್ಗೆ ಸುಮಾರು ಒಂದು ಮೂವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಬಲಿಷ್ಠ ಸೈನ್ಯನ ಕೊಟ್ಟು ಕಳಿಸಿರ್ತಾರೆ. ಅಂತ ದೈತ್ಯ ಅಫ್ಜಲ್ ಖಾನನನ್ನು ಹೊಡೆದು ಉರುಳಿಸಿರ್ತಾರಲ್ಲ ಸ್ವರಾಜ್ಯದ ಸೈನಿಕರು ನಮ್ಮ ಶಿವಾಜಿ ಮಹಾರಾಜರು, ಅದನ್ನು ವಿಚಾರ ಮಾಡ್ತಾರೆ. ಇನ್ನು ಯಾವ ರೀತಿ ಈ ಕಾಫಿರ್ನನ್ನು ಮಣ್ಣು ಮುಕ್ಕಿಸ್ಬೇಕು ನಾನು ಅಂದರೆ ಈ ಬಿಜಾಪುರದೊಳಗಡೆ ಯಾರು ಅಂತಹ ಬಲಿಷ್ಠ ಸರದಾರ ಇದ್ದಾರಾ ಅಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಸಭೆಯಲ್ಲಿ ಆ ಪ್ರಸ್ತಾಪನ ಇಡ್ತಾನೆ, ಯಾರು ಕಾಫಿರ್ ಶಿವಾಜಿ ತಲೆನ ತರ್ತೀರಿ ಅಂತ. ಒಂದು ಕೈ ಮ್ಯಾಲೆ ಬರ್ತದ್ರಿ, ಒಬ್ಬ ಮರಾಠ ಸರ್ದಾರ ಕೈ ಮ್ಯಾಲೆತ್ತಿ ಹೇಳ್ತಾನೆ. ಅವ ಹೋಗಂಗಿಲ್ಲ ಮರಾಠ ಸರ್ದಾರ, ಒಬ್ಬ ವ್ಯಕ್ತಿಯ ಹೆಸರನ್ನು ಅವ ಸೂಚಿಸ್ತಾನೆ. ಸುಲ್ತಾನ್ಗೂ ಆ ಹೆಸರು ಭಾಳ ಸಮಂಜಸ ಅನ್ನಿಸ್ತದೆ. ಇಲ್ಲಿ ನೋಡ್ರಿ, ಈ ಅಫ್ಜಲ್ ಖಾನಂದು ಹೆಂಗೆ ಒಂದಷ್ಟು ಸೀರೀಸ್ಗಳಾಯ್ತಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ಈ ವ್ಯಕ್ತಿ ಇವನು ಮಹಾಪರಾಕ್ರಮಿ ರೀ. ಏನು ಯುದ್ಧ ತಂತ್ರದಲ್ಲಿ ಅನುಭವಿ, ಮಹಾಪರಾಕ್ರಮಿ ಮತ್ತು ಹಠವಾದಿ. ಈ ಸುಲ್ತಾನ ಏನು ನೇಮಿಸ್ಲಿಕ್ಕೆ ಹೊಂಟಾನಲ್ಲ ಆ ಸರ್ದಾರ ಭಾಳ ಹಠವಾದಿ, ಹಿಡಿದ ಕೆಲಸನ ಬಿಡದೇ ಇರ್ತಕ್ಕಂಥ, ಮಾಡೇ ತೀರ್ಬೇಕು ಅವನು ಅಂತಹ, ಮತ್ತು ಚಾಣಾಕ್ಷ ಪರಾಕ್ರಮಿ, ಯುದ್ಧ ತಂತ್ರವನ್ನು ಬಲ್ಲ ಅಂತ ತಿಳ್ಕೊಂಡಂಥವನು. ಯಾರ ವ್ಯಕ್ತಿ? ಈ ಸುಲ್ತಾನ ಅವನನ್ನು ಕರೆದು ಸನ್ಮಾನ ಮಾಡಿ ಏನು ಸಲ್ಬತ್ ಖಾನ್ ಅನ್ನೋ ಒಂದು ಬಿರುದನ್ನು ಕೊಡ್ತಾನೆ. ಇಲ್ಲಿ ಸ್ವಲ್ಪ ಸ್ವರಾಜ್ಯಕ್ಕೆ ಮತ್ತು ನಮ್ಮ ಶಿವಾಜಿ ಮಹಾರಾಜರಿಗೆ ದೊಡ್ಡ ಸಂಕಷ್ಟ ಎದುರಾಗ್ತದೆ. ಯಾಕಂತಂದ್ರೆ ಅಂತಹ ಪರಾಕ್ರಮಿಯನ್ನು ನೇಮಿಸ್ತಾನೆ. ಮತ್ತು ಅಪಾರವಾದ ಸೈನ್ಯ, ಹತ್ರ ಹತ್ರ ನನಗನ್ಸಂಬಿಟ್ಟು ಒಂದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಸೈನ್ಯನ ಕೊಟ್ಟು ಕಳಿಸ್ತಾನೆ. ಎಲ್ಲಿಗೆ ಅಂತಂದರೆ ಪನಾಳಗಡಕ್ಕೆ. ಪನಾಳಗಡಕ್ಕೆ ಬಂದು ಇವರು ಮುತ್ತಿಗೆ ಹಾಕ್ತಾರೆ. ಎಷ್ಟು ಸೈನ್ಯ ಶಿವಾಜಿ ಮಹಾರಾಜರು? ಕೇವಲ ಐದು ಸಾವಿರ. ಇವರೆಷ್ಟು? ಎಂಬತ್ತು ಸಾವಿರ, ಎಂಬತ್ತರಿಂದ ತೊಂಬತ್ತು ಸಾವಿರ. ಏನಾಗ್ತದೆ ಮುಂದೆ, ಆ ಯಾರು ಅವನು ಆ ಸರ್ದಾರ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಅಂತ. ಸೊ ಆ್ಯಸ್ ಯೂಶುವಲ್ ಹೇಳ್ದಂಗೆ ಅದು ನೋಡಿರಿ, ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನಮ್ಮದು ನೋಡಿರಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ ಸರ್. ಅಲ್ಲಿವರೆಗೂ ಎಲ್ಲ ದಣಗಳಿಗೆ ನಮಸ್ಕಾರ.